ಪ್ರಿಯ ವೀಕ್ಷಕರೇ, ಏನ್ರಿ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಉಜ್ಜಯಿನಿಯ ಮಹಾಕಾಳೇಶ್ವರನಿಗೆ ಯಾವ ರೀತಿ ಒಂದು ವಿಶೇಷವಾದ ಅಭಿಷೇಕ ಕಾರ್ಯಗಳು ನಡೆಯುತ್ತೋ ಅದೇ ರೀತಿ ಹೆಗ್ಗೇರಿಯ ಗಣಗೇಶ್ವರ ಸ್ವಾಮಿಗೂ ವಿಶೇಷವಾದ ಅಭಿಷೇಕ ಮತ್ತು ಭಸ್ಮಾರತಿಯನ್ನು ಕೂಡ ನವನಾಥ ಸಿದ್ಧಭೈರವ ಅಘೋರಿ ಗುರುಗಳು ನೆರವೇರಿಸಿದ್ದಾರೆ. ವಿಶೇಷವಾದ ಪೂಜಾ ಅಲಂಕಾರಗಳನ್ನು ಕೂಡ ಮಾಡಿದ್ದಾರೆ. ನಾಗಸಾಧುಗಳು ಕೂರ್ಮಾವತಾರದ ಗವಿರಂಗನಾಥ ಸ್ವಾಮಿ ಮತ್ತು ಹೆಗ್ಗೇರಿಗೆ ಹತ್ತಿರವಾಗಿರುವಂಥ ಹರಿಹರ ಮತ್ತು ಗಂಗೆಯ ಸಂಗಮವಾಗಿರುವ ಕಡವಿಗೆರೆ ವಜ್ರದ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ದಾರೆ. ಅದನ್ನು ಕೂಡ ವಿಡಿಯೋದಲ್ಲಿ ನೋಡಿ ಆನಂದಿಸಿ.
ನೀವು ನೋಡಿದ್ದೀರ, ನೀವು ಎಷ್ಟೋ ನಮ್ಮ ಉತ್ತರ ಕರ್ನಾಟಕ ದೇವಸ್ಥಾನಗಳು ನಮ್ಮ ಸುತ್ತ ಇಲ್ಲೇ ಇದೆ. ಮೈಲಾರಲಿಂಗಪ್ಪ ಇದೆ, ನಮ್ಮ ಬೆಟ್ಟದಲ್ಲಿ ಗವಿರಂಗನಾಥ ಸ್ವಾಮಿ ಇದೆ. ಗವಿರಂಗನಾಥ ಸ್ವಾಮಿ ವಿಶೇಷ ನಿಮ್ಗೆ ಇನ್ನೊಂದೇನು ಹೇಳ್ತೀವಿ ಅಂತ ಹೇಳಿದ್ರೆ, ನೀವೆಲ್ಲ ಪ್ರಪಂಚದಲ್ಲೆಲ್ಲ ತುಂಬಾ ಸುತ್ತಾಡಿರ್ತೀರಿ. ಮತ್ತೆ ಎಷ್ಟೋ ಜನ ನೀವೊಂದು ಆಮೆ ಉಂಗುರ ಮಾಡಿಸ್ಕೊತೀರ ಗೊತ್ತೇ? ಲಕ್ಷ್ಮಣನವ್ರು ಗೊರವನಹಳ್ಳಿ ಅಂದವ್ರು ನಮ್ಮ ಮನೆ ಬಿಟ್ಟು ಹೋಗ್ಬಾರ್ದು, ನನ್ನ ಕೈ ಬಿಟ್ಟು ಹೋಗ್ಬಾರ್ದು ಅಂತ ಒಂದು ಆಮೆ ಉಂಗುರ ಮಾಡ್ಕೊಂಡಿರ್ತೀರಿ. ಬರೀ ಬೆಟ್ಟಕ್ಕೆ ಹೋಗಿ ಬನ್ನಿ ಸಾಕು, ಎಲ್ಲಿ ಗವಿರಂಗನಾಥ ಸ್ವಾಮಿ ಹೋಗಿ ಬನ್ನಿ. ಪ್ರಪಂಚದಲ್ಲಿ ಈ ಒಂದು ಇತಿಹಾಸದ ಲೆಕ್ಕ ಸ್ವಾಮಿ ಸ್ವರೂಪನೇ ನಾವು ಲೆಕ್ಕಾಚಾರ ತಗೋತೀವಿ ಅಂತ ಹೇಳಿದ್ರು. ಏನ್ ಸಮುದ್ರ ಮಂಥನ ಆದಾಗ ಆಮೆ ಅವತಾರವನ್ನು ಎತ್ಕೊಂತಾರೆ ಯಾರು? ಮಹಾವಿಷ್ಣು. ಹೋಗ್ತಾರೆ ಕಡೆಗೆ, ಕಾಶಿ ಕಡೆಗೆ, ಕಾಶಿ ಕಡೆ ತಲೆ ಇದೆ, ಕೂರ್ಮಾವತಾರ ಸ್ವಾಮಿ ಇದರಲ್ಲಿ ಮಹಾವಿಷ್ಣು ಇರ್ತಕ್ಕಂಥ ಕ್ಷೇತ್ರ ಇದು. ಎಲ್ಲೂ ಸಿಗಲ್ಲ ನಿಮ್ಗೆ ಕೂರ್ಮಾವತಾರದ ಸ್ವಾಮಿಗಳೆಲ್ಲ ಮಾಡ್ಕೊಂಡಿರ್ಬೋದೇನೋ ಅಷ್ಟೇ, ಬಟ್ ಸ್ವಯಂ ಸ್ವಾಮಿ ಇರ್ತಕ್ಕಂಥ ಒಂದು ಕೂರ್ಮಾವತಾರ, ಲಕ್ಷ್ಮಣನವರು ವಾಸ ಇರ್ತಕ್ಕಂಥ ಒಂದು ಜಾಗ ಯಾವುದು? ಗವಿರಂಗನಾಥ ಸ್ವಾಮಿ ಬೆಟ್ಟ. ಅಲ್ಲೇ ಮೈಲಾರಲಿಂಗಪ್ಪ ಇದ್ದಾರೆ. ಇದು ನಮ್ಗೆ ನಮ್ಮ ಗುರು ಪರಂಪರೆ ನಮಗ್ ಬಿಟ್ಕೊಟ್ಟಿದ್ದು ನಮ್ಮ ಸಿದ್ಧಾರೂಢರು, ನಮ್ಮ ಗವಿಶಾಂತವೀರ ಸ್ವಾಮಿಗಳು, ನಮ್ಮ ಪರಮ ಸ್ವಾಮಿಗಳು ನಮ್ಗೆ ಇದನ್ನ ಹೇಳ್ಕೊಟ್ರು. ಇಂತಿಂತ ಕಡೆ ಹಿಂಗ್ ಹಿಂಗ್ ಓಡಾಡಪ್ಪ ಸಾಕು, ನೀನ್ ಅಲ್ಲಿ ಇಲ್ಲಿ ಸುತ್ತೋದೇನ್ ಬೇಡ, ಕಾಶಿ ಯಾಕೆ ಸುತ್ತಕ್ ಹೋಗ್ತೀಯ, ಹೋಗ್ಬಾ ದರ್ಶನ ಮಾಡು, ಆದ್ರೆ ಸಾಕು ಇಲ್ಲೇ ಇದಾರೆ ಎಲ್ಲರನ್ನು. ನೀವು ನೋಡಿದೀರಾ, ನಮ್ಮ ಎಲ್ಲರೂ ಕೆಲವೊಂದ್ ಕಡೆ ಎಲ್ಲೋ ಇರ್ತವೆ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ವಿಶೇಷ ಇದೆ. ಕಡವಿಗೆರೆ ವಜ್ರದಲ್ಲಿ ಮರದಿಂದ ನೀರು ಬರುತ್ತೆ, ಎಲ್ಲಿಂದ ಬರುತ್ತೆ ಯಾರಿಗೂ ಗೊತ್ತಿಲ್ಲ. ಮೇಲ್ಗಡೆ ಹರಿ, ಕೆಳಗಡೆ ಹರ, ಈ ಕಡೆ ಗಂಗೆ, ಎಂತ ಕ್ಷೇತ್ರ ಇರ್ಬೋದು ಯೋಚನೆ ಮಾಡಿ. ನಿಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಈ ಒಂದು ಕ್ಷೇತ್ರಗಳು ನಾವು ಹೊರಗಡೆ ನೋಡಿದ್ದೀವಿ, ಬಟ್ ಆದ್ರೆ ಈ ತರ ನಮ್ಗೆ ಎನರ್ಜಿ ಅಂತಕ್ಕಂಥದ್ದು ಫೀಲ್ ಆಗಿ ನಮ್ಗೆ ಇಲ್ಲಿ ಶಿವನನ್ನ ನಾವು ಕಂಡಂಥದ್ದು ಇಲ್ಲಿ. ಇವತ್ತು ನೋಡಿದಿರಲ್ಲ, ಅಪ್ಪನ ಹೆಂಗ್ ಕರ್ಕೊಂಡ್ ಬಂದಿದ್ದೀನಿ, ನಾನ್ ಹೆಂಗ್ ಅಲಂಕಾರ ಇರ್ಬೇಕಂತ ನಾನು ಆಸೆ ಬೀಳ್ತೀನೋ, ನಮ್ಮ ಅಪ್ಪನ ಹಂಗೆ ಕಾಣ್ಬೇಕು ಅನ್ನೋ ನನ್ನ ಆಸೆ. ಇವತ್ತು ಯಾಕೆ ನಾವ್ ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ, ನಾನೀಗ ನಿಮ್ಗೆ ಆಸೆ ಇದೆ, ನಾನು ಹಿಂಗ್ ಹಾಕೊಬೇಕು, ಇಂಥ ಬಟ್ಟೆ ಹಾಕೊಬೇಕು, ಇಂಥ ಹೂವು ಮುಡ್ಕೊಬೇಕು, ನಮ್ಮಪ್ಪನ ಆ ತರ ಕಾಣ್ಲಿ ಅನ್ನೋದು ನಮ್ಮ ಉಚಿತನ. ಆ ಉಚಿತನ ಇವತ್ತು ನಾನು ಈ ತರ ಸಾಧನೆ ಮಾಡ್ಕೊಂಡು ಇವತ್ತು ಕೂತ್ಕೊಳ್ಳೋಕೆ ಸಾಧ್ಯ ಆಗಿದೆ. ನಿಮ್ಮೆಲ್ಲರ ಮುಂದೆ ಇರೋದು ಆ ಉಚಿತನವೇ. ಆ ನಮ್ಮಪ್ಪನ ಹುಚ್ಚ ಅಂತ ನಾನು ಹುಚ್ಚನಾಗಿ ನಮ್ಮ ಅಪ್ಪನ ಇಟ್ಕೊಂಡೆ. ಇವತ್ತು ನಿಮ್ಮೆಲ್ಲರ ಪ್ರೀತಿ ನಮ್ಗೆ ಸಿಕ್ತು. ಇದು ನಮ್ಮ ಸೌಭಾಗ್ಯ. ನಮಗೂ ಒಂಥರ ಸಂತೋಷ ಆಯ್ತು, ಆತ್ಮ ಖುಷಿ ಆಯ್ತು. ಅಕ್ಕಪಕ್ಕ ಸ್ವಚ್ಛವಾಗಿಡಿ, ಪ್ರಾಣಿಗಳ ಮೇಲೆ ದಯೆ ಇರ್ಲಿ, ತಂದೆ ತಾಯಿಗಳನ್ನ ಮೊದಲು ಗೌರವ ಕೊಡಿ. ದಯವಿಟ್ಟು ಮಕ್ಳುಗಳಿಗೆ, ಯೂತ್ಸ್ ನಾನು ಹೇಳೋದಿಷ್ಟೇ ಒಂದೇ ಮಾತು, ನೀವು ಅಲ್ಲಿ ಇಲ್ಲಿ ನಿಮ್ಗೆ ಏನೇ ಒಂದು ದೋಷಗಳು ಬಂದ್ರು ಹೋಗುತ್ತೆ ಅನ್ನೋ ಗೊತ್ತಿಲ್ಲ, ನಿಮ್ಮ ತಂದೆ ತಾಯಿಗಳ ಮೇಲೆ ನೀವು ರೇಗಿದ್ರೆ ಮಾತಾಪಿತ ದೋಷ ಬಂತು ಅಂದ್ರೆ ಜನ್ಮದಲ್ಲೂ ಉದ್ಧಾರ ಆಗೋದು ಕಷ್ಟ.
ಕೆಲಸ ಸಿಗಲ್ಲ, ಮದ್ವೆ ಸೆಟ್ ಆಗ್ತಿಲ್ಲ, ಮನೇಲಿ ನೋಡಿದ್ರೆ ಗೋಳಾಡ್ಕೊಂಡು ಓಡಾಡ್ತೀರಿ. 12 ಗಂಟೆ ರಾತ್ರಿ ಬಂದು ಊಟ ನಿಮ್ಮ ಅಪ್ಪ ಮನೆ ಬೇಕಾ? 1 ಗಂಟೆ ಯಾರು ಅವರೇ ಬೇಕಾ? ತಿರ್ಗಾ ಅವ್ರ ಮೇಲೆ ರೇಗಾಡಿರ್ತೀರಿ. ಗೊತ್ತಿಲ್ಲದಂತೆ ಮಾತಾಪಿತೃ ಶಾಪ ನಿಮ್ಗೆ ಬಂದ್ಬಿಟ್ಟಿರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿಗಳ ಮೇಲೆ ಗೌರವ ಇಟ್ಕೊಳ್ಳಿ, ಅವ್ರನ್ನ ದೇವ್ರು ಅಂತ ನೋಡ್ಕೊಳ್ಳಿ. ಯಾಕೆಂದ್ರೆ ನೀವು ಭೂಮಿ ಬಂದಿರೋ ಕಾರಣನೇ ಆ ದೇವರುಗಳು. ಇವತ್ತು ನಾನ್ ಮಾತಾಡ್ತಾ ಇರೋದು ಒಂದ್ ದೇವರಾದ್ರೆ ತಂದೆ ತಾಯಿ ಅಂತಕ್ಕಂಥದ್ದು ಇನ್ನೊಂದ್ ದೇವರು. ಪ್ರತಿಯೊಬ್ರಿಗೂ ನಾವೇನ್ ಆಕಾಶದಿಂದ ಬಿದ್ದಿಲ್ಲ ಅಲ್ವೇ? ತಂದೆ ತಾಯಿ ಅಂತಕ್ಕಂತ ದೈವಗಳಿದಾವಲ್ಲ, ಇದನ್ನು ಬೆಲೆ ಕಟ್ಕೊಂಡು ಹೋಗಿ, ನೀವು ಬೇರೆ ಎಲ್ಲೂ ಹೋಗುವಂತ ಅವಶ್ಯಕತೆ ಇಲ್ಲ. ಅವ್ರು ನಿಮ್ಗೆ ಆಶೀರ್ವಾದ ಮಾಡ್ಬಿಟ್ರು ಅಂದ್ರೆ ಸಕ್ಸಸ್ ನಿಮ್ ಜೀವನ. ಅವ್ರನ್ನ ಗೋಳಾಯಿಸ್ಕೊಂಡು ನೀವು ಬಂದು ಕಾಶಿ ಸ್ನಾನ ಮಾಡ್ಕೊಂಡ್ಬಂದ್ರೆ ಏನ್ ಬಂತಪ್ಪ ಪುಣ್ಯ ಅಲ್ವೇ? ಹಾಗಾಗಿ ತಂದೆಗಳನ್ನ ಗುರು ಹಿರಿಯರನ್ನ ಗೌರವಿಸ್ಕೊಳ್ಳಿ, ನಮ್ಮ ಗ್ರಾಮವನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಇದು ನಿಮ್ದು ಅಂತ ನಮ್ದು ಅಂತ ಹೇಳ್ತಿಲ್ಲ, ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು. ಹಾಗಾಗಿ ಇನ್ನು ಮುಂದೆ ಹೆಗ್ಗೆರೆ ಕ್ಷೇತ್ರ ಇನ್ನೂ ಅದ್ಭುತವಾಗಿ ಉನ್ನತ ಸ್ಥಾನಕ್ಕೆ ಬರ್ಲಿ. ನಮ್ಮ ಕೆಂಪಜ್ಜಿ ಆಶೀರ್ವಾದ ಎಲ್ಲರಿಗೂ ಇರ್ಲಿ. ಕೆಂಪಜ್ಜಿ ಅಂತ ಗೊತ್ತಿರುತ್ತೆ ನಿಮ್ಗೆ. ನಾವಿಲ್ಲಿ ನಮ್ ಕರಿಯಜ್ಜಿ ಕೆಂಪಜ್ಜಿ ಅಂತ ಯಾರನ್ನ ಕರಿತೀವಿ ಅಂದ್ರೆ ನಮ್ಮ ಕರಿಯಮ್ಮನ ಕರಿತೀವಿ, ಇಲ್ಲಾಂದ್ರೆ ಕೆಂಪಜ್ಜಿನ ಕೆಂಪಜ್ಜಿ ಅಂತ ಕರಿತೀವಿ. ನಮ್ಗೆ ಈ ತರ ಅಜ್ಜಿ ಅಜ್ಜ ಅನ್ಕೊಂಡು ಓಡಾಡಿದ್ಕೇನೆ ಇವತ್ತು ಈ ಸ್ಥಿತಿ ಸಿಕ್ಕಿದ್ದು ನಮ್ಗೆ. ಕಾಣ್ದೆ ನಾವು ಕೈ ಮುಕ್ಕೊಂಡು ಹೋಗೋದ್ರೆ ಕೆಂಪಜ್ಜಿ. ಯಾಕೆಂದ್ರೆ ಆದಿಶಕ್ತಿ ಹೇಗಿದ್ದಾಳೆ ಅಂದ್ರೆ ರಾಜರಾಜೇಶ್ವರಿ ಸ್ವರೂಪ ಕೂತಿದ್ದಾಳೆ ಇವತ್ತು ಕೆಂಪಮ್ಮ ನಿಮ್ಮೂರಲ್ಲಿ, ತುಂಬಾ ಶಕ್ತಿವಂತೆ. ಹಾಗಾಗಿ ನಿಮ್ಮ ಕ್ಷೇತ್ರ, ನಿಮ್ಮ ಹೆಗ್ಗೆರೆ ಗ್ರಾಮ, ಇನ್ನ ನಮ್ದು ಸಹ ನಿಮ್ದು ಸಹ, ಇದನ್ನ ಹೇಗ್ ಬೆಳೆಸ್ಕೊಂಡು ಹೋಗ್ತೀರಿ, ಏನ್ ಮಾಡ್ಕೊಂಡು ಹೋಗ್ತೀರಿ ನೋಡಿ. ಒಬ್ರು ಒಂದ್ ಗಂಟೆ ತಂದು ಹಾಕ್ರಿ, ಇಲ್ಲ ಇನ್ನೊಬ್ರು ಇನ್ನೊಂದೇನೋ ಒಂದ್ ಮಾಡಿ. ನಮ್ ಕೈಲಾದ ಮಟ್ಟಿಗೆ ನಾವಂತೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಈ ನಾವು ನಿಮ್ಮಲ್ಲಿ ಇನ್ನೊಂದೇನ್ ಕೇಳ್ಕೊತೀವಿ ಅಂದ್ರೆ, ನಾವು ಬಂದಾಗ ಯಾವಾಗ್ಲೂಪ್ಪ ನಮ್ಗೆ ಮುಕ್ತವಾದ ಒಂದು ಪ್ರವೇಶ ಸಿಕ್ಕರು ಸಾಕು. ಇಲ್ಲ ಅಂತಂದ್ರೆ ನಾವು ಬರೋದು ಅಂತ ಯಾರ ಕಣ್ಣಿಗೂ ಗೊತ್ತಾಗೋದಿಲ್ಲ, ನಾವು ಹೋಗೋದು ಯಾರ ಕಣ್ಣಿಗೂ ಗೊತ್ತಿರಲಿಲ್ಲ. ಇಷ್ಟು ದಿವಸ ನಾವು ಯಾರು ಅಂತನೂ ಯಾರು ಗೊತ್ತಿರ್ಲಿಲ್ಲ. ಸಿದ್ದೇಶ, ರಂಜಿತ ಅವನ್ ಬೈದಾನೆ, ಅವನು ಲಿಖಿತ, 3 ಜನ ಹುಡುಗರು ಮಟ್ರೆ ಇನ್ ಯಾರೂ ಗೊತ್ತಿರ್ಲಿಲ್ಲ. ನಾವ್ ಇಲ್ಲಿ ಬರ್ತಿದೀವಿ ಹೋಗ್ತಿದೀವಿ ಎಲ್ಲೋ ಕೆಲವ್ರಿಗೆ ಮಾತ್ರ ಗೊತ್ತಿತ್ತಷ್ಟೇ, ಹಿಂಗ್ ಬರ್ತಾರೆ ಹಿಂಗ್ ಗುರುಗಳು, ಹಿಂಗೆ ವಿಡಿಯೋಗಳ ಮುಖಾಂತರ ನೋಡಿ. ಹಾಗಾಗಿ ಮುಂದೆ ನಮ್ಗೆ ಕ್ಷೇತ್ರಕ್ಕೆ ಬಂದಾಗ ಒಂದು ಮುಕ್ತವಾದ ಒಂದು ಪ್ರವೇಶ ಸಿಗ್ಲಿ ಅನ್ನೋದು ನಮ್ಮ ಆಸೆ. ಸದಾಕಾಲ ಶಿವನ ದರ್ಶನ ಆಗ್ಲಿ ಅನ್ನೋದು ನಮ್ಮ ಆಸೆ. ಇರೋವರೆಗೂ ಇದು ನಮ್ಗೆ ಆಸೆ. ಹೀಗೆ ಒಳ್ಳೇದಾಗ್ಲಿ ಎಲ್ಲರಿಗೂ, ಆರೋಗ್ಯ ಮಸ್ತು ಶುಭವಾಗ್ಲಿ. ಶಿವಂ ಭೂಯಾತ್. ಹರ ಹರ್ ಮಹಾದೇವ್.
ಪ್ರಿಯ ವೀಕ್ಷಕರೇ, ನಾಗಸಾಧುಗಳು ಯಾವ ರೀತಿ ಒಂದು ವಿಚಾರಧಾರೆಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಪ್ರಿಯ ವೀಕ್ಷಕರೇ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದಿಸ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ, ಶುಭ ದಿನ.